ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ಕಾಮದಾಯೇ ವಿದ್ಮಹೇ ಕಲಾಹಂಸಿನ್ಯೇ ಧೀಮಹಿ ತನೋ ದುರ್ಗಾ ಪ್ರಚೋದಯಾತ್. ನೋಡಿ ವೀಕ್ಷಕರೇ, ಇವತ್ತು ನಮ್ಮ ಹಲವಾರು ಕುಟುಂಬಗಳಲ್ಲಿ ಗಂಡ ಹೆಂಡತಿಯರಾಗಿರ್ಬೋದು, ತಂದೆ ಮಕ್ಕಳಿರಬಹುದು, ಮತ್ತೆ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ನಿಮ್ಮ ಬಾಸ್ ಆಗಿರ್ಬೋದು ಅಥವಾ ನಿಮ್ಮ ಕೊಲೀಗ್ಗಳಾಗಿರ್ಬೋದು, ಇವ್ರ ಕಡೆಯಿಂದ ನಿಮಗೆ ನಾನಾ ರೀತಿಯಲ್ಲಿ ನಿಮಗೆ ತೊಂದರೆಗಳು ಕಂಡು ಬರ್ತಾ ಇರೋಂಥದ್ದು ಸರ್ವೇ ಸಾಮಾನ್ಯ. ಈಗ ನಾವು ನಮ್ಮನ್ನ ಇಷ್ಟಪಟ್ಟಂತಹವರು ದೂರ ಹೋಗಿದ್ರೆ, ಅವರು ನಮ್ಮನ್ನ ಬಿಟ್ಟು ದೂರ ಹೋಗಿದ್ರೆ, ನಾವು ಅವರನ್ನ ಯಾವ ಒಂದು ರೀತಿನಲ್ಲಿ ಅವ್ರನ್ನ ಒಂದು ಸುಲಭವಾಗಿ ಅವ್ರನ್ನ ನಾವು ಮರಳಿ ಪಡಿಬಹುದು ಅನ್ನೋಂಥದ್ದನ್ನ ಒಂದು ಒಂದು ಸುಲಭವಾದಂತಹ ವಿಧಾನದಲ್ಲಿ ತಿಳಿಸಿರ್ತೀನಿ. ಗಂಡ ಹೆಂಡತಿ ಜಗಳ ಆಗಿರ್ತವೆ, ಭಿನ್ನಾಭಿಪ್ರಾಯ ಇರ್ತವೆ, ವೈಮನಸ್ಸು ಇರ್ತವೆ, ಒಟ್ಟು ಅವ್ರು ಎಲ್ಲೋ ನೀವೆಲ್ಲೋ ಇರ್ತೀರಿ. ಒಟ್ಟು ನಾವು ಇಚ್ಛೆ ನಮ್ಮ ಇಷ್ಟ ಇಷ್ಟ ಇಷ್ಟಪಟ್ಟಂಥವ್ರನ್ನ ನಾವು ಒಟ್ಟು ಕರೆಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಒಂದು ಸುಲಭವಾಗಿ ನಾವು ಮಾಡ್ಕೋಬೋದು. ತಂದೆ ಮಕ್ಕಳ ವಿಚಾರದಲ್ಲಿ ಜಗಳಗಳಾಗಿರ್ತವೆ, ಇಲ್ಲ ತಂದೆ ಎಲ್ಲಿರ್ತಾರೋ ಮಕ್ಕಳು ಎಲ್ಲಿರ್ತಾರೋ, ಒಟ್ಟು ಅವರು ಒಟ್ಟು ಸೇರ್ಬೇಕು. ಆ ರೀತಿಯಲ್ಲಿ ಸುಮ್ ಸಾಕಷ್ಟು ರೀತಿಯಲ್ಲಿ ಇವತ್ತು ಈ ವಶೀಕರಣ ಅನ್ನೋದನ್ನ ಮಾಡಿ ನಾವು ಹಲವು ಹಲವರನ್ನ ನಾವು ಪಡೆಯುವಂಥದ್ದು ಒಂದು ಸುಲಭವಾದಂಥ ವಿಧಾನದಲ್ಲಿ ಮಾಡ್ಕೋಬಹುದು ವೀಕ್ಷಕರೇ. ಹೇಗೆ ಇದನ್ನ ನಾವು ಮಾಡ್ಕೋಬಹುದು ಅನ್ನೋದನ್ನ ನಾನು ತಿಳಿಸ್ತೇನೆ. ಬಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ದಯವಿಟ್ಟು ಒಂದು ನಿಮಗೆ ನಾನು ಒಂದು ಮನವಿಯನ್ನ ಮಾಡ್ಕೋತೀನಿ. ದಯವಿಟ್ಟು ಇದನ್ನ ಯಾವುದೇ ತರದ ಒಂದು ಕೆಟ್ಟ ಕೆಲಸಗಳಿಗಾಗ್ಲಿ ಅಥವಾ ಒಂದು ಕೆಟ್ಟ ಉದ್ದೇಶಕ್ಕೋಸ್ಕರ ಆಗ್ಲಿ ದಯವಿಟ್ಟು ಮಾಡಬೇಡಿ. ಕೆಟ್ಟ ಉದ್ದೇಶಕ್ಕೆ ದುರಾಲೋಚನೆ ಇಟ್ಕೊಂಡು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ನೀವು ಮನಸಾರೆ ನೀವು ಯಾರನ್ನು ಇಷ್ಟಪಟ್ಟಿರ್ತೀರಿ ಆ ಒಂದು ವಿಚಾರದಲ್ಲಿ ಮಾತ್ರ ಇದನ್ನ ನೀವು ಮಾಡ್ಬೇಕಾಗತ್ತೆ. ಬನ್ನಿ, ಹಾಗಾದ್ರೆ ಏನ್ ಮಾಡಬಹುದು ಅನ್ನೋದನ್ನ ನಾನು ನಿಮಗೆ ಸುಲಭವಾಗಿ ತಿಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಒಂದು ತಗಡಿನ ತಗಡನ್ನ ತೆಗೆದುಕೊಳ್ಳಿ. ಆ ತಾಮ್ರದ ತಗಡನ್ನ ತೆಗೆದುಕೊಂಡು ನೀವು ಆ ತಗಡಲ್ಲಿ ನೀವು ನೀವು ಯಾರನ್ನ ವಶ ಆಗ್ಬೇಕು ಅನ್ನೋಂಥದ್ದನ್ನ ಅವ್ರ ಹೆಸರನ್ನ ನೀವು ಇದರಲ್ಲಿ ನೀಟಾಗಿ ಬರೀರಿ ವೀಕ್ಷಕರೇ. ಅಂದ್ರೆ ಎಕ್ಸಾಂಪಲ್, ಈಗ ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಈಗ ಒಂದು ಜಗಳ ಆಗಿರ್ತದೆ. ಅದರಲ್ಲಿ ಒಟ್ಟು ಈಗ ಸ್ತ್ರೀ ಏನಾದ್ರೂ ನಿಮ್ಮಿಂದ ದೂರ ಆಗಿದ್ರೆ ಆ ಒಂದು ಸ್ತ್ರೀಯ ಹೆಸರನ್ನ ಬರೀರಿ. ಸ್ತ್ರೀಯ ಹೆಸರು ಎಕ್ಸಾಂಪಲ್ ಏನಿರುತ್ತಪ್ಪ, ಗೀತಾ ಅನ್ನೋಂಥದ್ದು ಸ್ತ್ರೀಯ ಹೆಸರು ಇರುತ್ತೆ. ಆ ಗೀತಾ ಅನ್ನೋಂಥ ಹೆಸರನ್ನ ಈ ತಗಡಿನ ಮೇಲೆ ನೀವು ಪೂರ್ತಿಯಾಗಿ ಅದನ್ನ ಬರೀರಿ, ಆಯ್ತಾ? ನೋಡಿ, ಹೀಗೆ ಗೀತಾ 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 ಅನ್ನೋಂಥದ್ದನ್ನ ಈ ತಗಡಿನ ಮೇಲೆ ನೀವು ಪೂರ್ತಿಯಾಗಿ ಅವರ ಹೆಸರನ್ನ ಬರೀರಿ. ಅವರನ್ನ ನಿಮ್ಮ ಮನಸ್ಸಿನಲ್ಲೇ ಸ್ಮರಣೆ ಮಾಡಿಕೊಂಡು ಅವರ ಹೆಸರನ್ನ ನೀವು ಗೀತಾ ಗೀತಾ ಅಂತ ನೀವು ಸಂಪೂರ್ಣವಾಗಿ ಅದನ್ನ ಬರೀರಿ. ಅದು ಬರೆದ ನಂತರ ನೀವು ಏನ್ ಮಾಡ್ತೀರಿ ಅಂದ್ರೆ ಒಂದು ಲಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ, ಆಯ್ತಾ? ನೋಡಿ, ಈ ಒಂದು ಲಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ. ಆ ಲಿಂಬೆ ಹಣ್ಣನ್ನ ತೆಗೆದುಕೊಂಡು ನೋಡಿ, ಈ ಒಂದು ತಾಮ್ರದ ಮಳೆ ಇರುತ್ತೆ. ಆ ತಾಮ್ರದ ಮಳೆಯಿಂದ ಆ ಲಿಂಬೆ ಹಣ್ಣಿಗೆ ನೀವು ಈ ರೀತಿ ಒಂದು ಹೋಲನ್ನ ಮಾಡಿ ನೀವು, ಆಯ್ತಾ? ನೋಡಿ, ಈ ರೀತಿ ಒಂದು ಹೋಲನ್ನ ಮಾಡಿ. ಈ ರೀತಿ ಹೋಲನ್ನ ಮಾಡಿದ ನಂತರ ನೀವು ಆ ಲಿಂಬೆ ಆ ಲಿಂಬ ಯಂತ್ರ ಏನಿದೆ, ಆ ಒಂದು ಲಿಂಬೆಹಣ್ಣನ್ನ ನೀವು ಅದು ಹೋಲ್ ಮಾಡಿ, ಹೋಲ್ ಮಾಡಿದ ನಂತರ ಆ ತಾಮ್ರದ ಮಳೆ ಏನಿರ್ತದೆ ಅದನ್ನ ಹಾಗೆ ಇಡಿ ನೀವು. ಅದನ್ನ ಇಟ್ಟ ನಂತರ ನೀವೇನು ಆ ತಗಡು ಬರೆದಿರ್ತೀರಿ ನೀವು, ಆ ತಗಡಿನಲ್ಲಿ ನೀವು ಆ ಲಿಂಬೆ ಹಣ್ಣನ್ನ ನೀವು ಸಂಪೂರ್ಣವಾಗಿ ನೀವು ಅದನ್ನ ಸುತ್ತಿ, ಆಯ್ತಾ? ನೋಡಿ, ಹೀಗೆ ಸಂಪೂರ್ಣವಾಗಿ ನೀವು ಆ ಲಿಂಬೆ ಹಣ್ಣನ್ನ ಆ ತಗಡಿನಲ್ಲಿ ಹಾಕ್ಬಿಟ್ಟು ಸುತ್ಬಿಟ್ಟು ನೀವು ಅದನ್ನ ಕರೆಕ್ಟಾಗಿ ಅದನ್ನ ಫೋಲ್ಡ್ ಮಾಡಿ ನೀವು, ಆಯ್ತಾ? ಇದು ಫೋಲ್ಡ್ ಮಾಡಿದ ನಂತರ ನೀವು ನೀಟಾಗಿ ಹೀಗೆ ಮಡಚಿ, ಮಡಚಿದ ನಂತರ ಅದನ್ನ ಸ್ವಲ್ಪ ದೀಪಕ್ಕೆ ನೀವು ಸ್ವಲ್ಪ ಅದನ್ನ ಹೀಗೆ ಮೇಲ್ಗಡೆ ಸ್ವಲ್ಪ ಅದನ್ನ ಆರಾಧನೆ ಮಾಡಿ, ನೀವು ದೀಪದ ಮೇಲೆ ಇಟ್ಟು ಸ್ವಲ್ಪ ಹಾಗೆ ಆರಾಧನೆ ಮಾಡಿ. ಆ ಆರಾಧನೆ ಮಾಡಿದ ನಂತರ ಒಂದು ಹೆಣ್ಣು ಪ್ರತಿಕೃತಿ ಮತ್ತು ಒಂದು ಗಂಡು ಪ್ರತಿಕೃತಿ ಇರುತ್ತೆ. ಆ ಗಂಡು ಪ್ರತಿಕೃತಿ ಮೇಲೆ ಹೀಗೆ ಮತ್ತು ಹೆಣ್ಣು ಪ್ರತಿಕೃತಿ ಮೇಲೆ ಹೀಗೆ ಮಾಡಿ ಏನಪ್ಪಾ ಒಟ್ಟು ನೀವು ಈ ಲಿಂಬೆ ಹಣ್ಣಿಗೆ ಒಂದು ಬಿಳಿ ದಾರದಿಂದ ನೀವು ಅದನ್ನ ಒಂದು ಸುತ್ತಬೇಕಾಗತ್ತೆ ವೀಕ್ಷಕರೇ. ಬಿಳಿ ದಾರದಲ್ಲಿ ಸುತ್ತಿ ನೋಡಿ, ಹೀಗೆ ಬಿಳಿ ದಾರವನ್ನ ತೆಗೆದುಕೊಳ್ಳಿ. ಆ ಬಿಳಿ ದಾರವನ್ನ ತೆಗೆದುಕೊಂಡು ಹೀಗೆ ನೀಟಾಗಿ ಆ ಲಿಂಬೆ ಹಣ್ಣಿನ ಮೇಲೆ ನೀವು ಸುತ್ತಿ, ಆಯ್ತಾ? ನೋಡಿ, ಹೀಗೆ ನೀಟಾಗಿ ಅದನ್ನ ಸುತ್ತಿ, ಸುತ್ತಿದ ನಂತರ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಹೇಳ್ತೀನಿ ನಿಮಗೆ. ಇದನ್ನ ದಯವಿಟ್ಟು ಒಂದು ಒಳ್ಳೆಯ ಕೆಲಸಗಳಿಗೆ ಮಾಡಿ, ಒಳ್ಳೆಯ ಕೆಲಸಗಳಿಗೆ ಮಾತ್ರ ಉಪಯೋಗ ಮಾಡಿ, ದಯವಿಟ್ಟು ಕೆಟ್ಟ ಕೆಲಸಕ್ಕೆ ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಹೀಗೆ ನೀವು ಈ ರೀತಿ ಆ ಲಿಂಬೆ ಹಣ್ಣಿಗೆ ಆ ಒಂದು ತಗಡು ಸುತ್ತಿರೋಂಥದ್ದನ್ನ ನೀವು ಅದನ್ನ ಪೂರ್ತಿಯಾಗಿ ಸುತ್ತಬಿಟ್ಟು ಒಂದು ಬಿಳಿ ದಾರದಲ್ಲಿ ಒಂದು ಕುಂಕುಮದಲ್ಲಿ ನೀವು ಅದನ್ನ ಮಿಶ್ರಣವನ್ನ ಮಾಡಿ ವೀಕ್ಷಕರೇ. ನೋಡಿ, ಹೀಗೆ ಕುಂಕುಮದಲ್ಲಿ ನೀವು ಮಿಶ್ರಣವನ್ನ ಮಾಡಿ, ಹೀಗೆ ನೋಡಿ, ಗೊತ್ತಾಯ್ತಲ್ವಾ? ಕುಂಕುಮದಲ್ಲಿ ನೀವು ಸಂಪೂರ್ಣವಾಗಿ ನೀವು ಮಿಶ್ರಣ ಮಾಡಿದ ನಂತರ ಈ ಲಿಂಬೆ ಹಣ್ಣನ್ನ ನೀವು ರಾತ್ರಿ ಒಂದು ದಿನ ಪೂರ್ತಿ ನಿಮ್ಮ ತಲೆ ದಿಂಬಿನ ಕೆಳಗಡೆ ನೀವು ಇಟ್ಕೊಂಡು ನೀವು ಮಲಗಿ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಯಾರನ್ನ ನೀವು ದೂರ ಆಗಿರ್ತೀರ, ನಿಮ್ಮಿಂದ ಯಾರು ದೂರ ಆಗಿರ್ತಾರೋ ಅವರು ನಿಮ್ಮ ಸನಿಹದಲ್ಲಿ ಬರುವಂಥದ್ದು ಯಾವುದೇ ರೀತಿಯ ಸಂಶಯ ಇಲ್ಲ ವೀಕ್ಷಕರೇ. ಇದು ಬೆಳಿಗ್ಗೆ ಒಂದು ಪೂರ್ತಿ ಒಂದು ದಿನ ರಾತ್ರಿ ಇಟ್ಕೊಂಡು ಬೆಳಗ್ಗೆ ಹೊತ್ತು ನೀವು ಯಾರು ನಿಮಗೆ ವಶ ಆಗಬೇಕು ಅಂತ ಅನ್ಕೊಂಡಿರ್ತೀರೋ ಅವರು ಇರುವಂತಹ ದಿಕ್ಕಿಗೆ ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ನೀವು ಇದನ್ನ ಯಾರಿಗೂ ಕಾಣದಂಗೆ ಇದನ್ನ ನೀವು ಎಸೆದ್ಬಿಟ್ಟು ಬನ್ನಿ ವೀಕ್ಷಕರೇ. ನೀವು ನೋಡಿ, ಈ ಒಂದು ಅಚ್ಚರಿಯ ಫಲಿತಾಂಶ ನಿಮ್ಮನ್ನೇ ಬೆರಗು ಮಾಡಿಸುವಂಥದ್ದು ಖಂಡಿತ ಆಗುತ್ತೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ.